ಪುನೀತ ಕನ್ನಡಿಗರಿಗೂ ನಮಸ್ಕಾರ. Welcome to our channel. ಇವತ್ತಿನ ಲಾಗು ಬೆಳಗ್ಗೆಯಿಂದನೇ ಶುರು ಮಾಡಿದ್ದೆ. ಯೂಶ್ವಲಿ ನನ್ನ ರೂಟೀನ್ ಸ್ಟಾರ್ಟ್ ಆಗೋದು ಬೆಳಗ್ಗೆ ಆರು ಗಂಟೆಗೆ. ವಾಕೆಲ್ಲ ಮುಗಿಸ್ಕೊಂಡು ಬರೋ ಮನೆಗೆ ಬರೋಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ನನಗೆ ಸಾಮಾನ್ಯವಾಗಿ ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನಾಗಿರಬೇಕು. ಯಾಕಂದರೆ ಬೆಳಗ್ಗೆ ಹೋಗಿದ ತಕ್ಷಣ ಅದು ನೀಟಾಗಿದ್ರೇ ನನಗೆ ಅಡುಗೆ ಮಾಡೋಕ್ಕೆ ಇಷ್ಟ ಆಗುತ್ತೆ. ರಾತ್ರಿಯೆಲ್ಲ ಮಳೆ ಜೋರಾಗಿ ಬಂದಿತ್ತು. ಬೆಳಗ್ಗೆನೂ ಮೋಡ ಥರನೇ ವಾತಾವರಣ ಇತ್ತು, ಚಳಿ ಚಳಿ ಇತ್ತು. ಈ ಥರ ವಾತಾವರಣ ಇದ್ದರೆ ಏನೂ ಕೆಲಸ ಮಾಡೋಕ್ಕೆ ಮನಸ್ಸೇ ಆಗಲ್ಲ. ಯಾವಾಗಲೂ ಖಾಲಿ ಬಿಸಿನೀರು ಕುಡಿತಾ ಇದ್ದೆ, ಆದರೆ ಇವತ್ತು ಸ್ವಲ್ಪ ಚಳಿ ಇರೋದ್ರಿಂದ ಬಿಸಿನೀರಿಗೆ ಶುಂಠಿ, ಒನ್ ಪೀಸ್ ಲವಂಗ, ಒನ್ ಪೀಸ್ ಚಕ್ಕೆ, ಸ್ವಲ್ಪ ಅರಿಶಿನ, ಸೋಂಪು ಹಾಕ್ಕೊಂಡು ಕುದಿಸ್ಕೊಳಕ್ಕೆ ಇಟ್ಟಿದ್ದೆ. ನಾನು ಯಾವ ಥರ ಅಂದರೆ ಹಿಂದಿನ ರಾತ್ರಿನೇ ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡಿರ್ತೀನಿ, ಆದರೆ ಇವತ್ತು ಏನು ಮಾಡೋದು ಅಂತ ಗೊತ್ತಿದ್ದಿಲ್ಲ. ಹಾಗಾಗಿ ಮನೆಯಲ್ಲಿ ಕೋಸು, ಹೀರೆಕಾಯಿ ಮತ್ತು ಸ್ವಲ್ಪ ಹುಳ್ಳಿಕಾಯಿ ಇತ್ತು. ನಾನು ಅದಕ್ಕೆ ಬಸ್ಸಾರು ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಇವತ್ತಂತೂ ಚಳಿ ಇರೋದ್ರಿಂದ ಬಸ್ಸಾರಂತೂ ತುಂಬಾ ಚೆನ್ನಾಗಿರುತ್ತೆ, ಯಾಕಂದರೆ ಖಾರ ಖಾರವಾಗಿ ತಿನ್ನೋಕ್ಕೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಚೆನ್ನಾಗಿರುತ್ತೆ ಅಂತ. ಸೊಪ್ಪಿಂದ ಯಾವಾಗಲೂ ಬಸ್ಸಾರನ್ನ ಮಾಡ್ಕೊತೀರಿ, ಆದರೆ ಈ ಥರ ತರಕಾರಿಯಿಂದ ಬಸ್ಸಾರು ಮಾಡಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಎಲ್ಲ ತರಕಾರಿ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ರೆ ತರಕಾರಿನೂ ತಿಂದಂಗಾಗುತ್ತೆ. ಆ್ಯಂಡ್ ಈ ವೆದರ್ಗಂತೂ ಖಾರ ಖಾರವಾಗಿ ತುಂಬಾ ಚೆನ್ನಾಗಿತ್ತು ಬಸ್ಸಾರು ಇವತ್ತು. ಮೊದಲೆಲ್ಲ ನನಗೆ ಬಸ್ಸಾರು ಮಾಡೋಕ್ಕೆ ಬರ್ತಾ ಇದ್ದಿಲ್ಲ, ನಮ್ಮ ಅಮ್ಮನ ಹತ್ರ ನೋಡಿ ಹೇಳಿಸ್ಕೊಂಡು ಈಗ ಬಸ್ಸಾರಂತೂ ಪರ್ಫೆಕ್ಟಾಗಿ ಮಾಡ್ತೀನಿ. ಕೆಲವ್ರಿಗೆಲ್ಲ ಬಸ್ಸಾರು ಮಾಡೋದು ಬೆಳಗ್ಗೆ ಹೊತ್ತು ಅಂದರೆ ತುಂಬಾ ಕಷ್ಟ ಅಂದ್ಕೊತಾರೆ, ಆದರೆ ನಮ್ಮ ಮನೇಲಿ ಅದು ಉಲ್ಟಾ. ಬಸ್ಸಾರು ಅಂದರೆ ನಮಗೆ ಬೇಗ ಬೇಗ ಆಗೋಗುತ್ತೆ. ತರಕಾರಿ ಒಂದು ಹೆಚ್ಚಿಟ್ಟರೆ ಸಾಕು, ಇಲ್ಲ ಸೊಪ್ಪು ಬಿಡಿಸಿದ್ರೆ ಸಾಕು, ಬೇಗ ಬೇಗ ಬಸ್ಸಾರು ರೆಡಿ ಆಗುತ್ತೆ.
ನಿನ್ನೆ ಅಂತೂ ಸಿಕ್ಕಾಪಟ್ಟೆನೇ ಮಳೆ ಬಂದಿತ್ತು. ರೋಡಂತೂ ಹೇಗಿತ್ತು ಅಂದರೆ ನೀರು ಫುಲ್ಲು ತುಂಬಿಕೊಂಡಿತ್ತು. ಆ್ಯಂಡ್ ಮಳೆ ಬಂದಾಗ ಗಾಡಿ ಓಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಮಳೆ ಯಾವ ಥರ ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಮಳೆನೇ ಇರಲ್ಲ, ಬಟ್ ಯಾವಾಗ ಆಫೀಸ್ ಬಿಡಬೇಕು ಅನ್ನೋಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗುತ್ತೆ. ನಿನ್ನೆನೂ ಅದೇ ರೀತಿ ಆಯಿತು, ಬೆಳಗ್ಗೆಯಿಂದ ಸಂಜೆವರೆಗೂ ಮಳೆನೇ ಇದ್ದಿಲ್ಲ. ಇನ್ನೇನು ಲಾಗೌಟ್ ಮಾಡಿ ಬರೋವಾಗಂತೂ ಸಿಕ್ಕಾಪಟ್ಟೆ ಮಳೆ ಅಂತ ಹೇಳ್ಬೋದು. ನಮ್ಮನೇಲಿ ಯಾವ ರೀತಿ ಬಸ್ಸಾರು ಮಾಡ್ತಾರೆ ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಕುಕ್ಕರ್ಗೆ ಒಂದು ಕಪ್ಪಾಗೋಷ್ಟು ನೀರು ಹಾಕಿ, ಅದು ನೀರು ಕುದಿಯೋಬೇಕಾದ್ರೆ ಅರ್ಧ ಕಪ್ಪಷ್ಟು ಹೆಸ್ರು ಕಾಳು, ಇಲ್ಲ ನೀವು ರಾತ್ರಿನೂ ಹೆಸ್ರು ಕಾಳು ನೆನೆಸ್ಕೊಂಡು ಡೈರೆಕ್ಟಾಗಿ ಹಾಗೇನೂ ಹಾಕ್ಬೋದು. ಇಲ್ಲ ಅಂದರೆ ಬಿಸಿನೀರು ಕಾದ್ಮೇಲೆ ಹೆಸ್ರು ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ತೊಗರಿಬೇಳೆನೂ ಅದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಬೇಳೆನ ಸೇರಿಸ್ಕೊಂಡ್ಮೇಲೆ ಹೆಚ್ಚಿಟ್ಟಿರುವ ತರಕಾರಿನೆಲ್ಲ ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಳ್ಳಿ. ಬಸ್ಸಾರಂತೂ ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಬಸ್ಸಾರಂತೂ ನಮ್ಮ ಕನ್ನಡಿಗರಿಗೆ ಯಾವ ಥರ ಅಂದರೆ ಆಲ್ ಟೈಮ್ ಫೇವ್ರೆಟ್ ಅಂತಲೇ ಹೇಳ್ಬೋದು.
ಮೂರ್ನಾಲ್ಕು ಥರ ಬಸ್ಸಾರು ಮಾಡ್ಬೋದು. ಸೊಪ್ಪಿಂದ, ತರಕಾರಿಯಿಂದ, ಕಾಳುಗಳಿಂದನೂ ಬಸ್ಸಾರು ಮಾಡ್ಬೋದು. ಈ ಯಾವುದೇ ಥರ ಬಸ್ಸಾರು ಮಾಡಿದ್ರೇನು ಬಸ್ಸಾರು ಮಾತ್ರ ಸೂಪರಾಗಿರುತ್ತೆ ತಿನ್ನೋದಕ್ಕೆ.
ದಿನ ಬ್ರೇಕ್ಫಾಸ್ಟ್ ಮಾಡಿ ಬೋರಾಗಿದ್ದರೆ ಯಾವಾಗಾದರೂ ಈ ಥರ ಬೇಳೆ ಸಾರು, ಬಸ್ಸಾರು ಇಲ್ಲ ರಸನ ಮಾಡಿ ನೋಡಿ, ಎಷ್ಟು ಈಸಿ ಆಗುತ್ತೆ ಆ್ಯಂಡ್ ಮಧ್ಯಾಹ್ನ ಹೊತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ತರಕಾರಿನೆಲ್ಲ ಕುಕ್ಕರ್ಗೆ ಹಾಕಿ ವಿಸಿಲ್ಗೆ ಇಟ್ಮೇಲೆ ಈ ಕಡೆ ನಾನು ಮಾಡ್ಕೊಂಡಿರೋ ಬಿಸಿ ಬಿಸಿ ಚಾಯ್ನೂ ರೆಡಿ ಆಗಿತ್ತು ಆ್ಯಂಡ್ ತಣ್ಣಗಾಗಿತ್ತು. ಸೊ ಅದನ್ನು ಒಂದು ಗ್ಲಾಸ್ಗೆ ಸೋಸ್ಕೊಂಡು ಅಲ್ಲಿ ಬಂದು ನಾನು ನೆಮ್ಮದಿಯಾಗಿ ಕುಡಿತಾ ಇದ್ದೆ.
ಹಾಲಲ್ಲಿ
ಆ್ಯಂಡ್ ನಮ್ಮನೆ ಹಾಲಲ್ಲಿರೋ ಕಿಟಕಿ ಕಡೆ ನೋಡಿದ್ರೆ ಬೆಳಗ್ಗೆ ಹೊತ್ತು ಪಕ್ಷಿಗಳ ಸೌಂಡ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಇಲ್ಲಿ ಫುಲ್ ಮರ ಗಿಡ ತುಂಬಿರುತ್ತೆ. ಅದನ್ನ ನೋಡಿಕೊಂಡು ನಾನು ಯಾವಾಗಲೂ ನನ್ನ ಮಾರ್ನಿಂಗ್ ಡ್ರಿಂಕ್ನ ಕುಡಿತೀನಿ.
ನನ್ನ ಮಾರ್ನಿಂಗ್ ಡ್ರಿಂಕ್ನ ಕುಡ್ದಾದ್ಮೇಲೆ ಈ ಕಡೆ ಪಲ್ಯಗೆಲ್ಲ ಹೆಚ್ಕೊಳಕ್ಕೆ ರೆಡಿ ಮಾಡ್ಕೊತದ್ದೆ. ಆ್ಯಂಡ್ ರುಬ್ಕೊಳಕ್ಕೂ ಒಂದು ಬಟ್ಲಲ್ಲಿ ಎಲ್ಲದನ್ನು ರೆಡಿ ಮಾಡ್ಕೊತದ್ದೆ. ಎರಡು ಟೊಮ್ಯಾಟೊ, ನಾಲ್ಕು ಈರುಳ್ಳಿ ಆ್ಯಂಡ್ ಬೆಳ್ಳುಳ್ಳಿನೂ ಬಿಡಿಸ್ಕೊತದ್ದೆ. ಈ ತರಕಾರಿ ಕಟ್ ಮಾಡೋ ಕೆಲಸ ಅರ್ಧ ಆದರೆ ಸಾಕು, ಬೇಗ ಬೇಗ ಅಡುಗೆ ಆಗುತ್ತೆ. ಒಂದೊಂದು ಸತಿ ಅನಿಸುತ್ತೆ ರಾತ್ರಿಯೇ ಎಲ್ಲ ತರಕಾರಿನ ಹೆಚ್ಚಿ ಇಟ್ಕೊಳ್ಬೇಕು ಅಂತ. ಆದರೆ ಅದು ಯಾಕೋ ಬೆಳಗ್ಗೆ ಬೆಳಗ್ಗೆ ಅದರಲ್ಲಿ ಪಲ್ಯನೋ ಇಲ್ಲ ಸಾಂಬಾರು ಮಾಡಿದ್ರೆ ಅಷ್ಟು ಇಷ್ಟನೇ ಆಗಲ್ಲ. ಹಾಗಾಗಿ ನಾನು ಯಾವಾಗ ಅಡುಗೆ ಸ್ಟಾರ್ಟ್ ಮಾಡ್ತೀನೋ ಹಾಗೆ ತರಕಾರಿ ಹೆಚ್ಕೊಂಡು ಮಾಡೋಕ್ಕೆ ನನಗಿಷ್ಟ. ಮುಂಚೆ ಎಲ್ಲ ಈರುಳ್ಳಿ ಹೆಚ್ಚೋದಂದ್ರೇ ಬಿಗ್ ಟಾಸ್ಕ್. ಯಾಕಂದರೆ ಈರುಳ್ಳಿ ಹೆಚ್ಚಬೇಕಾದ್ರೆ ಕಣ್ಣಲ್ಲಿ ನೀರಂತೂ ಬರ್ತಾ ಇರುತ್ತೆ. ಆದ್ರೂ ಈಗ ಅದೆಲ್ಲ ಅಡುಗೆ ಮಾಡ್ತಾ ಮಾಡ್ತಾ ರೂಢಿ ಆಗಿಬಿಟ್ಟಿದೆ. ನನಗಂತೂ ಬೆಳ್ಳುಳ್ಳಿ ಬಿಡಿಸೋದಂದ್ರೇ ಇಷ್ಟ ಆಗಲ್ಲ. ಅದೊಂಥರ ಬಿಡಿಸೋಷ್ಟೊತ್ತಿಗೆ ಕೈಯೆಲ್ಲ ನೋವು ಬರುತ್ತೆ. ಆದರೆ ಏನು ಮಾಡೋದು, ಅಡುಗೆಗಂತೂ ಬೆಳ್ಳುಳ್ಳಿ ಹಾಕಲೇಬೇಕು. ಹಾಗಾಗಿ ಕಷ್ಟಪಟ್ಟಾದರೂ ಬೆಳಗ್ಗೆ ಹೊತ್ತು ಬಿಡಿಸ್ಕೊತೀನಿ. ಬಸ್ಸಾರಿಗೆ ರುಬ್ಕೊಳಕ್ಕೆ ಒಂದು ಬಾಣಲಿಗೆ ಎರಡು ಟೊಮ್ಯಾಟೊ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು ಆ್ಯಂಡ್ ಬ್ಯಾಡಗಿ ಮೆಣಸಿನ್ಕಾಯಿ ಮೂರು, ಒಣಮೆಣ್ಸಿನ್ಕಾಯಿ ನಾಲ್ಕು, ಸ್ವಲ್ಪ ಮೆಣಸು, ಜೀರಿಗೆನ ಹಾಕ್ಕೊಂಡು ಹಸಿವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ.
ಒಂದು ಪಾತ್ರೆಗೆ ನೀರನ್ನ ಬಸ್ಕೊಂಡು ಈ ಕಡೆ ಮಿಕ್ಸಿ ಜಾರ್ಗೆ ಹುರ್ಕೊಂಡಿರೋ ಮಸಾಲೆನೆಲ್ಲ ಹಾಕ್ಕೊಂಡೆ. ಫಸ್ಟು ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪು ತೆಂಗಿನಕಾಯಿನ ಹಾಕ್ಕೊಂಡೆ.
ಹುರಿದಿಟ್ಕೊಂಡಿರೋ ಮಸಾಲೆ ಸ್ವಲ್ಪ ಆದರೂ ತಣ್ಣಗಾಗಬೇಕು, ಆಮೇಲೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳಿ. ಆದರೆ ನನಗೆ ಟೈಮ್ ಇದ್ದಿಲ್ಲ, ಹಾಗಾಗಿ ಹಾಗೆ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡೆ. ಸೊ ಈ ಮಸಾಲೆನೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಅರ್ಶಿನ, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಬೇಕು. ಪಲ್ಯ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಚಿಟಪಟ ಅಂದಾದಮೇಲೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಎರಡು ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊಳ್ಬೇಕು. ಒಣಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸ್ಕೊಂಡಿರೋ ತರಕಾರಿ ಎಲ್ಲ ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಕೊನೆಯಲ್ಲಿ ಕಾಯಿ ತುರಿನೂ ಆ್ಯಡ್ ಮಾಡ್ಕೊಳ್ಬೋದು. ಆದರೆ ನಮ್ಮನೇಲಿ ಕಾಯಿನ ಅಷ್ಟು ಇಷ್ಟಪಡಲ್ಲ ಅಂತೇಳಿ ನಾನು ಪಲ್ಯಕ್ಕೆ ಹಾಕಿಲ್ಲ. ಪಲ್ಯ ಆದಮೇಲೆ ಬಸ್ಸಾರಿಗೆ ಒಂದು ಪಾತ್ರೆಯಲ್ಲಿ ನೀರು ತಕ್ಕೊಂಡು ಇಟ್ಕೊಂಡಿದ್ರಲ್ಲ, ಆ ಪಾತ್ರೆಗೆ ರುಬ್ಬಿದ ಮಸಾಲೆ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಉಪ್ಪನ್ನ ಸೇರಿಸ್ಕೊಂಡು ಆ ಬಸ್ಸಾರನ್ನ ಕುದಿಯೋಕ್ಕೆ ಇಟ್ಕೊಂಡಿದ್ದೆ. ಮನೆಯಲ್ಲಿ ಕರ್ಬೂಜ ಹಣ್ಣಿತ್ತು, ಹಾಗಾಗಿ ಜ್ಯೂಸ್ ಮಾಡೋಣ ಅಂತೇಳಿ ಕರ್ಬೂಜ ಹಣ್ಣೆಲ್ಲ ಕಟ್ ಮಾಡ್ಕೊತಾ ಇದ್ದೆ.
ಕರ್ಬೂಜ ಹಣ್ಣನ್ನ ಮಿಕ್ಸಿ ಜಾರ್ಗೆ ಹಾಕ್ಮೇಲೆ ಎರಡು ಟೇಬಲ್ ಸ್ಪೂನ್ ಸಕ್ಕರೆ, ಒಂದು ಏಲಕ್ಕಿ ಕಾಯಿ ಆ್ಯಂಡ್ ಎರಡು ಗ್ಲಾಸು ಹಾಲು ಹಾಕ್ಕೊಂಡು ಚೆನ್ನಾಗಿ ಅದನ್ನು ರುಬ್ಕೊಂಡೆ. ರುಬ್ಬಾದ್ಮೇಲೆ ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡೆ ಆ್ಯಂಡ್ ಮೇಲ್ಗಡೆ ಪಂಪ್ಕಿನ್ ಸೀಡ್ಸ್ನು ಹಾಕ್ಕೊಂಡಿದ್ದೆ, ತಿನ್ನಬೇಕಾದ್ರೆ ಬಾಯಿಗೆ ಚೆನ್ನಾಗಿ ಸಿಗಲಿ ಅಂತ. ಇದೆಲ್ಲ ಆದಮೇಲೆ ಸ್ವಲ್ಪ ನಾನು ಸ್ಕಿನ್ ಕೇರ್ನ ಮಾಡೋಣ ಅಂತೇಳಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಸಿಟ್ಟು ಆ್ಯಂಡ್ ಸ್ವಲ್ಪ ರೋಸ್ ವಾಟರ್ನ ಆ್ಯಡ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡೆ. ಆ್ಯಂಡ್ ಈ ಪೇಸ್ಟ್ ಹಚ್ಚೋದ್ರಿಂದ ಮುಖ ಬ್ರೈಟ್ ಆಗುತ್ತೆ ಆ್ಯಂಡ್ ಪಿಂಪಲ್ ಮಾರ್ಕು ರೆಡ್ಯೂಸ್ ಆಗುತ್ತೆ. ಸೊ ಇವತ್ತು ನನ್ನ ಮಾರ್ನಿಂಗ್ ರೂಟೀನ್ ಹೀಗಿತ್ತು. ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಇದೇ ಥರ ನನ್ನ ಮಾರ್ನಿಂಗ್ ರೂಟೀನ್ ಇರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದರೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ and keep supporting me and thank you for watching this video.